Hi hello welcome back to Cricktalk with K. ಇವತ್ತಿನ ಮ್ಯಾಚ್ ಬಂದು Chennai versus K K R. So ಎಲ್ಲರೂ ಎಕ್ಸ್ಪೆಕ್ಟ್ ಮಾಡಿದರು ಇವತ್ತಾದರೂ ಒಂದು ಮ್ಯಾಚ್ ಆದರೂ ಚೆನ್ನೈ ಅವ್ರು ಹೊಡಿತಾರೆ, ಯಾಕಂದರೆ ಕೆ ಕೆ ಆರ್ ಅಂತ ಫಾರ್ಮಲ್ಲಿಲ್ಲ ಅಂತ ಹೇಳಿ. But unfortunately K K R ಅವರು ಒಂದೇ ಒಂದು ನಯ ಪೈಸೆ ಮರ್ಯಾದೆ ಕೊಡ್ದೇ ಹತ್ತು ಓವರ್ಗೆ ಮ್ಯಾಚ್ನ ಮುಗಿಸಿ ಈ ಮ್ಯಾಚ್ನ ಕಾಯಿ ಪಲ್ಯ ಚಟ್ನಿ ಮ್ಯಾಚ್ ಅನ್ನೋ ರೇಂಜಿಗೆ ಆಡಿದ್ದಾರೆ. ಸಖತ್ ಔಟ್ಡೇಟೆಡ್ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ ಇವತ್ತು. ಸೊ ನನಗಂತೂ ಸಖತ್ ಖುಷಿ ಆಯಿತು. ಆ್ಯಂಡ್ ಇವತ್ತು ಕೂಡ ಋತುರಾಜ್ ಗಾಯಕ್ವಾಡ್ ಅವರು ರೂಲ್ಡ್ ಔಟ್ ಆಗಿರೋದ್ರಿಂದ ಎಮ್ ಎಸ್ ಧೋನಿಯವರು ಮತ್ತೆ ಕ್ಯಾಪ್ಟನ್ ಆಗಿ ಬಂದಿದ್ದರು. ಆ್ಯಂಡ್ ಅನ್ಫಾರ್ಚುನೇಟ್ಲಿ ಟಾಸ್ ಸೋತರು. ಆ್ಯಂಡ್ then ಅಲ್ಲಿಂದ ಶುರುವಾಗಿದ್ದು ಆ ಡಾಮಿನೆನ್ಸ್ ಏನಿದೆ ಮ್ಯಾಚ್ನ ಕೆ ಕೆ ಆರ್ ಅವರು ಒಂದು ನಯ ಪೈಸಾ ಬಿಟ್ಕೊಡ್ಲಿಲ್ಲ ರೀ. ಏನು ರೀ ಆಡಿದ್ರು ಅವರು. ಬಂದ್ರಪ್ಪ ಟೆಸ್ಟ್ ಪ್ಲೇಯರ್ಸು ಯಾರು? ರಚಿನ್ ರವೀಂದ್ರ, ಡೆವಾನ್ ಕಾನ್ವೆ. ನಾನು ಜಾಸ್ತಿ ಡಾಟ್ ಆಡೋದ, ನಾನು ಜಾಸ್ತಿ ಡಾಟ್ ಆಡೋದ. ಸಿಂಪಲ್ ಪ್ಲೇಯರ್ಸು, ಪವರ್ ಪ್ಲೇಯಲ್ಲಿ ರನ್ನೇ ಬೇಡ ನಮಗೆ, ಆಮೇಲೆ ಹೆಂಗಾರು ಆಡ್ಬಿಡಿಸ್ಕೊಂಡು ಹೋಗಲಿ, ಆ ಥರ ಮೈಂಡಲ್ಲಿ ಇಟ್ಕೊಂಡಿರೋ ಪ್ಲೇಯರ್ಸ್ ರೀ ಅವರು. ಬಂದು ಎರಡು ಓವರಿಗೆ ನಾನು ಬದಲು ನಾನು ಅನ್ಕಂಡೆ ಫಸ್ಟ್ ಒಂದು ಎರಡು ಓವರ್ ಡಾಟ್ ಆಡಿಕೊಂಡು ಅದಾದಮೇಲೆ ಸ್ವಲ್ಪ ರನ್ನ ಏರಿಸ್ತಾರೆ ಅಂತ. ಹ್ಞೂ ನಾವು ಫಾರೆಸ್ಟ್ನ ಬೆಳೆಸಬೇಕು, ಚೆನ್ನೈಯಲ್ಲಿ ಬಿಸಿಲು ಜಾಸ್ತಿ ಇದೆ, ಸೊ ನಾವು ಎಷ್ಟು ಡಾಟ್ ಬಾಲ್ ಆಡ್ತೀವೋ ಅಷ್ಟು ಮರಗಳು ಚೆನ್ನಾಗಿ ಬೆಳೀತವೆ ಅನ್ನೋ ಒಂದು ಯಾರೋ ಒಬ್ಬರು ಥಾಟ್ ಹಾಕ್ಬಿಟ್ಟಿದ್ದಾರೆ ಅನಿಸುತ್ತೆ. ಪವರ್ ಪ್ಲೇಯಿಂದನೇ ಶುರು. ನಾನು ಹಿಂಗೆ ಡಾಟ್ ಆಡ್ತೀನಿ ಅಂತ ಅಣ್ಣ ಒಬ್ಬ ಆ ಕಡೆಯಿಂದ ರಚಿನ್ ರವೀಂದ್ರ ಡಾಟ್ ಆಡ್ತಾನೆ, ಈ ಕಡೆಯಿಂದ ಕಾನ್ವೆ ಡಾಟ್ ಆಡ್ತಾನೆ. ಕೊನೆಗೇನು ಎರಡು ಓವರಿಗೆ ಎರಡು ವಿಕೆಟ್ ಹೋಗಾಯಿತು. ಸರಿ, ಇನ್ನೇನು ಮಾಡ್ತಾನಪ್ಪ ನಮ್ಮ ತ್ರಿಪಾಠಿ, ಶೇಖ್ ಅಬ್ದುಲ್ಲಾ ತ್ರಿಪಾಠಿ, ಹ್ಞೂ ಅವರು ಬಂದರು. ಅವ್ರು ಬಂದು ನಾನೇನು ಕಮ್ಮಿ, ನಾನು ಬೇರೆ ಕಡೆ ಟಿ ಟ್ವೆಂಟಿ ಪ್ಲೇಯರು, ಚೆನ್ನೈಗೆ ಬಂದಮೇಲೆ ನಾನು ಟೆಸ್ಟ್ ಪ್ಲೇಯರು ಅಷ್ಟೇ. ಅಣ್ಣನೂ ಸ್ಟಾರ್ಟ್ ಹಚ್ಕೊಂಡ. ಆಮೇಲೆ ವಿಜಯ್ ಶಂಕರ್ ಅವ್ರು ಬಂದರು, ನನಗೆ ಈ ಟೆಸ್ಟಿಗೆ ಇಷ್ಟೆಲ್ಲ ಆಡೋಕ್ಕೆ ಬರೋಲ್ಲಮ್ಮ, ಕೊಟ್ಟರೆ ಕ್ಯಾಚು ಇಟ್ಕೊಳ್ರಿ. ಅಣ್ಣ ಎರಡು ಕ್ಯಾಚ್ ಕೊಟ್ಟ. ನಮ್ಮ ಇವನು ವೆಂಕಟೇಶ್ ಅಯ್ಯರಿಗಂತೂ ಆ ಬಾಲ್ ಕಾಣ್ತಾಯಿತ್ತು, ಲೈಟ್ ಕಾಣ್ತಾಯಿತ್ತು. ಅಣ್ಣ ಇಲ್ಲ ರನ್ನೇ ಹೊಡಿರೋ ಮರೆ ಸ್ವಲ್ಪ ಅನ್ನೋ ಥರದಲ್ಲಿ ಬಿಟ್ಟರು. ಅದೇನು ಬೇಕಂತ ಬಿಟ್ಟನೋ ಹಂಗೆ ಬಿಟ್ಟನೋ ಗೊತ್ತಿಲ್ಲ, ಒಟ್ನಲ್ಲಿ ಬಿಟ್ಟ ಅಣ್ಣ. ಅದಾದಮೇಲೆ ಇನ್ನೊಬ್ಬರು ಬಿಟ್ಟರು ಕ್ಯಾಚು. ಟೋಟಲಿ ಎರಡು ಕ್ಯಾಚ್ ಡ್ರಾಪ್ ಆಯಿತು. ಆಫ್ಟರ್ that ಏನೂ ಇಲ್ಲ. ಮತ್ತೆ ವಿಜಯ್ ಶಂಕರ ಮತ್ತೆ ಕ್ಯಾಚ್ ಕೊಟ್ಟರು, ಅದನ್ನು ಕ್ಲೀನಾಗಿ ತಗಲಾಕೊಂಡು ಹಿಡ್ಕೊಂಡ್ರು. ಆ್ಯಂಡ್ then ಬಂದರು ನಮ್ಮ deputy commissioner of sixes for Chennai city, ಯಾರು? ಹ್ಞೂ Shubham Dubey. S, deputy commissioner ಅವ್ರು ಬಂದರು. ಇವತ್ತು ನಾನು ನಮ್ಮ ಮನೆ ಹತ್ರ ಎಲ್ಲ ಮಳೆ ಬರ್ತಾಯಿತ್ತು, ಏನಮ್ಮ ಮಳೆ ಬರ್ತಾಯಿದೆ ಇದಕ್ಕಿದ್ದಂಗೆ ಅಂತ ನೋಡಿದ್ರೆ ಈ ಕಡೆ ಅಲ್ಲಿ ಶುಭಮ್ ಡುಬೆ ಬ್ಯಾಟ್ ಬೀಸ್ತಾವನೆ, ಬಟ್ ಅಲ್ಲಿ ಬಾಲ್ ಕನೆಕ್ಟ್ ಆಗ್ತಾಯಿಲ್ಲ. ಸೊ ಆ ಬೀಸಿರೋ ಹೊಡೆತ ಹೆಂಗಿದೆ ಅಂದರೆ ನಮ್ಮ ಮನೆಗೆ ಗಾಳಿ ಸಮೇತ ಮಳೆ ಬಂದುಬಿಟ್ಟಿದೆ. ಸೊ ಆ ರೇಂಜಿಗೆ ಪ್ಲೇಯರು ನಮ್ಮ D C deputy commissioner Dube ಅವ್ರು ಆಡಿದ್ರು. ಮೂವತ್ತೊಂದು ರನ್ ಏನೋ ಹೊಡೆದ್ರು.
ಕೊನೆ ತನಕ ಇದ್ದರು. ಏನೋ ಒಂದು ಇಪ್ಪತ್ತು ಓವರ್ ಆಡಬೇಕು ಅನ್ನೋ ಥರದಲ್ಲಿ ಇತ್ತು. ಬಟ್ ಅವರಿಂದನೂ ಏನೂ ಆಗಲಿಲ್ಲ. ಆ್ಯಂಡ್ ಸೆವೆಂತ್ ಓವರಲ್ಲಿ ಬೌಂಡ್ರಿ ಬಂದಿರೋದು. ನೆಕ್ಸ್ಟ್ ಬೌಂಡ್ರಿ ಬಂದಿರೋದು ಯಾವಾಗ? ಸೆವೆಂಟೀನ್ತ್ ಓವರಲ್ಲಿ. ಸೊ ಹತ್ತು ಓವರ್ಗಳೇನಿದೆ ಬೌಂಡ್ರೀಸೇ ಇಲ್ಲ. ನಾ ಮುಂದೆ ತಾ ಮುಂದೆ ಅಂತ ಡಿಫೆನ್ಸ್ ಆಡೋಕ್ಕೆ ಸ್ಟಾರ್ಟ್ ಮಾಡಿದರು. ಆ್ಯಂಡ್ then ಬಂದರು ಜಡೇಜಾ ಕೂಡ ಡಕ್ಕಾದರು. ಅದಾದಮೇಲೆ ಬಂದರು ಅಶ್ವಿನ್ ಅವರು. ಅಶ್ವಿನ್ ಅವರು ಆಡಲಿಕ್ಕಾಗಲಿಲ್ಲ. And then M S Dhoni thirteenth ಓವರೇ ಬಂದರು. ಸೊ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ತರ್ಟೀನ್ತ್ ಓವರ್ ಬರ್ತಾರೆ ಅಂತ. But unfortunately Chennai test playing eleven ಇದ್ರೂ ತರ್ಟೀನ್ತ್ ಓವರಲ್ಲೇ ಧೋನಿ ಬಂದಿದ್ದು ತುಂಬ ಬೇಸರದ ಸಂಗತಿ. ಆ್ಯಕ್ಚುಲಿ ಅವರು ಏನಿದ್ರು ಸೆವೆಂಟೀನ್ತ್ ಏಯ್ಟೀನ್ತ್ ಓವರ್ ಬಂದು ಎಲ್ಲ ಸ್ಪಿನ್ನರ್ಸು ಕೋಟ ಮುಗಿದ ಮೇಲೆ ಆಡೋ ಅಂಥ ಪ್ಲೇಯರು. ಬಟ್ ಈ ಸಲ ಏನಾಗ್ಬಿಟ್ಟಿದೆ, ಆಲ್ರೆಡಿ ಚಕ್ರವರ್ತಿದು ಎರಡು ಓವರು, ನರೈನಿಂದ ಎರಡು ಓವರ್ ಇತ್ತು. ಟೋಟಲಿ ನಾನು ಅಂದ್ಕೊಂಡೆ ಒಂದು ಎರಡು ಓವರಲ್ಲಿ ವಿಕೆಟ್ ಬೀಳುತ್ತೆ ಅಂತ. ಅದು ಹಾಗೇ ಆಯಿತು, ಎಲ್ ಬಿ ಬಲೆಗೆ ಬಿದ್ದರು. ಅದಾದಮೇಲೆ ಇನ್ನೇನು ಮಾಡ್ತಾರೆ ಪಾಪ, ಪತಿರಾಣನ ಹೊರಗೆ ಕೂರಿಸ್ಬಿಟ್ಟು ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಹುಡನ್ ತಂದರು. ನನಗೆ ಇನ್ನೂ ಅರ್ಥ ಆಗ್ತಿಲ್ಲ, ಇವರು ಚೆನ್ನೈಯವರು ಇಲ್ಲಿ ಅಲ್ಲಿ ಸೋತಿದ್ದಲ್ಲ, ಆ್ಯಕ್ಷನ್ ಟೇಬಲಲ್ಲೇ ಸೋತಿದ್ದು. ಮೂರ್ನಾಲ್ಕು ಜನ ಸ್ಪಿನ್ನರ್ ಇಟ್ಕೊಂಡು ಇವ್ರನ್ನ ಆಲ್ಔಟ್ ಮಾಡಿ ನಾವು ಮ್ಯಾಚ್ ಗೆದ್ದುಬಿಡ್ತೀವಿ ಟೆಸ್ಟ್ ಪ್ಲೇಯರ್ನ ಇಟ್ಕೊಂಡು ಅನ್ನೋ ಥರದಲ್ಲಿ ಅವ್ರು ಸೆಲೆಕ್ಷನ್ ಮಾಡಿರೋ ಬ್ಯಾಟಿಂಗ್ ಆರ್ಡರ್ ಅದೇ ಥರನೇ ಇದೆ. ಬಟ್ ಅನ್ಫಾರ್ಚುನೇಟ್ಲಿ ಅದು ಯಾವುದು ವರ್ಕೌಟ್ ಆಗಿಲ್ಲ ಈ ಸಲ. ಸೊ ಹೂಡಾ ಕೂಡ ಝೀರೋಗೆ ಔಟ್ ಆದರು, ನಾನು ಯಾವುದೇ ರೀತಿ ಟ್ರಬಲ್ ಮಾಡಲ್ಲ ಅನ್ನೋ ರೀತಿಲಿ. ಸೊ ಕೆ ಕೆ ಆರ್ ಅವರಿಗೆ ನೂರ ಎರಡು ರನ್ನು ವಿನ್ನು, ನೂರ ಮೂರು ರನ್ ವಿನ್ ಕೊಟ್ಟರು. ಕೆ ಕೆ ಆರಲ್ಲಿ ಏನು ರೀ ದಾಂಡಿಗರು, ಅವ್ರಿಗೆ ಇವೆಲ್ಲ ಸ್ಕೋರೇ ಅಲ್ಲಮ್ಮ. ಶಿಸ್ತಾಗಿ ಬಂದ ಸುನಿಲ್ ನಾರಾಯಣ್ ಅಣ್ಣ ಹದಿನೆಂಟು ಬಾಲಿ ನಲವತ್ತು, ಮ್ಯಾನ್ ಆಫ್ the match ನನಗೆ ಬೇಕು. ಅವ್ರು ಹೆಂಗಿತ್ತು ಅಂದರೆ ಪರ್ಫಾರ್ಮೆನ್ಸ್ ನನಗೆ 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 ಅನ್ನೋ ಥರ ಇತ್ತು man of the match performance. ಸಖತ್ತಾಗಿ ಬರೀ ಸಿಕ್ಸಸಲ್ಲೇ ಡೀಲ್ ಮಾಡಿದರು. ಏನು ಆರೂವರೆಗೆ ಮ್ಯಾಚ್ ಮುಗಿಸ್ತೀರಿ ಅನ್ನೋ ರೇಂಜಿಗೆ ಆಡ್ತಾಯಿದ್ರು. ಆ್ಯಂಡ್ ವಿಕೆಟ್ಸ್ ಎರಡು ಬಿದ್ದಿದ್ದ ಕಾರಣ ಟೆನ್ ಪಾಯಿಂಟ್ ಒನ್ ಓವರ್ಸಲ್ಲಿ ಮ್ಯಾಚ್ನ ವಿನ್ ಮಾಡಿಸಿದ್ರು. ಆ್ಯಂಡ್ ಅದಕ್ಕಿಂತ ಹೆಚ್ಚಾಗಿ ಅವ್ರದ್ದು ನೆಟ್ ರನ್ ರೇಟ್ ತುಂಬ ಕೆಳಗಿತ್ತು. ಸೊ ಆ ನೆಟ್ ರನ್ ರೇಟ್ ಸಖತ್ತಾಗಿ ಮೇಲೆ ಬಂತು. ಸೊ ಕೆ ಕೆ ಆರ್ ಅವರಿಗೆ ಇದು ಒಂದು ಬೆಸ್ಟ್ ವಿನ್ ಅಂತಲೇ ಹೇಳ್ಬೋದು. ಅವರ ನೆಕ್ಸ್ಟು ಜರ್ನಿಗೆ ಇದು ತುಂಬಾ ಹೆಲ್ಪ್ ಆಗುತ್ತೆ ಈ ವಿನ್ನು. ಆ್ಯಂಡ್ ಇವಾಗ ಹೇಗೆ ಅಂದರೆ ಸಿ ಎಸ್ ಕೆ ಅವರು ಮ್ಯಾಚ್ ಇದೆ ಅಂತಂದರೆ ನಮಗೆ ಎರಡು ಪಾಯಿಂಟ್ ಫಿಕ್ಸು ಅಂತ ಆಪೋಸಿಷನ್ ಅವ್ರು ರೆಡಿ ಇದ್ದಾರೆ. ಸೊ ನಾನು ಕಾಯ್ತಾ ಇದ್ದೀನಿ R C B next match ಯಾವಾಗ ಆಡ್ತಿದ್ದಾರೆ ಅಂತ, ಯಾಕಂದರೆ ಎರಡು ಪಾಯಿಂಟು ನಮಗೂ ಬರುತ್ತಲ್ವ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಮಾತಾಡೋಣ ನಾಳೆ.